ಮೂರು ಲಕ್ಷ ಅಂತ ಹೇಳಿದ್ದು. ಆದರೆ ಕೆಲವರು ನಮ್ಮೂರಲ್ಲೆಲ್ಲ ಬೇಕು ಅಂತಿದ್ರು.
ಅಣ್ಣ
ಅದಕ್ಕೆ ನೆಕ್ಸ್ಟು ಟೈಮಿಂದ ಬಂದಾಗ ನೀವು ಹಾಲಿನ ಡೈರಿಂದನೇ ಸ್ಲಿಪ್ ತಂದುಬಿಟ್ಟು ಸ್ಲಿಪ್ಪೇನೆ ಬಿಲ್ಲೇನೇ ಸ್ಲಿಪ್ ಇಷ್ಟು ತಗೋತಾ ಇದೀವಿ ಅಂದ್ಬಿಟ್ಟು ಬಿಲ್ಲೇನೇ ಹಾಕ್ಬಿಡ್ತೀನಿ ನೆಕ್ಸ್ಟಿಗೆ.
ಹಾಂ ಅಣ್ಣ ಬಿಲ್ ಅಣ್ಣ ಅಯ್ಯೋ
ಈಗ ಹೊಸಿ ಫಲ ಹದಿನೈದು ಒಂದೇ ಸಲ ಹಾಲು ಕಮ್ಮಿಯಾಗಿದೆ.
ಅಣ್ಣ
ಈಗ ಬೆಳಗ್ಗೆ ಒಂದು ಎಂಬತ್ತು ಹಾಕಿದ್ದೀವಿ, ಸಾಯಂಕಾಲ ಒಂದು ಅರವತ್ತು ಹಾಕ್ತೀವಿ. ಈಗ ಒಂದೇ ಸಲ ಹತ್ತು ಹಸು ಬಿಟ್ಟು ಅದಕ್ಕೆ ನಾವು ನೆಕ್ಸ್ಟ್ ಟೈಮು ಬಿಲ್ಲೇ ಹಾಕ್ಬಿಟ್ಟು ಇದು ಮಾಡಬೇಕು ಅಂತ ಇದ್ದೀವಿ.
ಅರವತ್ತಣ್ಣ. ಹಾಂ ಅಯ್ಯೋ ಬಿಲ್ಲಿ ಕಣ್ಣು ಎಷ್ಟು ದಿವಸ ಅಣ್ಣ ಈ ಕರ ಇದೆ?
ಈಗ ಇದು ಹದಿನೈದು ದಿನ ಆಗಿದೆ ಅಷ್ಟೇ.
ಹದಿನೈದು ಅಣ್ಣ. ಹಾಲು ಮಿಷಿನ್ ಅಣ್ಣ, ಮಿಷಿನ್
ಇದೇ ನಮ್ಮ ಮನೆ ದೊಡ್ಡ ಸ ಒಂದು ಲಕ್ಷ ರೂಪಾಯಿಗೆ ತಗೊಂಬಂದಿದ್ದ.
ಒಂದು ಲಕ್ಷ ಅಣ್ಣ.
ಹ್ಞೂ, ಒಂದು ಲಕ್ಷ ರೂಪಾಯಿಗೆ ತಗೊಂಬಂದಿದ್ದು. ಈಗ ಎಂಟು ತಿಂಗಳು ಫಲ, ಎಂಟು ತಿಂಗಳು.
ಹಾಂ ಅಣ್ಣ, ಇವು ಎಷ್ಟು? ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ನಾನು James, welcome back to another blog. ನಿಮಗೆ ಒಬ್ಬ ಪ್ರಗತಿಪರ ರೈತನ ತೋರ್ಸೋಣ ಅಂತ ಕರ್ಕೊಂಡ್ ಬಂದಿದ್ದೀವಿ. ಹೈನುಗಾರಿಕೆಯಲ್ಲಿ ತಿಂಗಳಿಗೆ ಅಧಿಕ ಮೂರು ಲಕ್ಷ ಗಂಟ ದುಡಿತಾ ಇದ್ದಾರೆ. ಹೈನುಗಾರಿಕೆಯು ಇದೆ, ಲಾಭ ಇದೆ ಅಂತ ತೋರಿಸ್ಕೊ ಕೊಡ್ತಾ ಇದ್ದಾರೆ ಮಾದರಿಯಾಗಿ ನಮ್ಮ ಬಿಡದಿಲಿ. ಬನ್ನಿ ಹೋಗಿ ಅವ್ರನ್ನ ಮಾತಾಡಿಸಿ ಇದ್ರ ಬಗ್ಗೆ ತಿಳ್ಕೊಳ್ಳೋಣ, ಹೈನುಗಾರಿಕೆ ಬಗ್ಗೆ ತಿಳ್ಕೊಂಡು ಹೆಚ್ಚಿನ ಮಾಹಿತಿ ತಿಳ್ಕೊಳ್ಳೋಣ ಅಂತ ಬನ್ನಿ ಬನ್ನಿ ಹೋಗಿ ಮಾತಾಡ್ಸೋಣ ಅವ್ರನ್ನ. ಅಣ್ಣ ನಮಸ್ಕಾರ.
ಸರ್ ನಮಸ್ಕಾರ ಹೇಳಿ.
ಅಣ್ಣ ನಿಮ್ಮ ಪರಿಚಯ ಮಾಡ್ಕೊಡಿ ಅಣ್ಣ.
ನಮ್ಮ ಹೆಸರು ಜಯಣ್ಣ ಅಂತ, ನಾವು ರಾಮನಹಳ್ಳಿಯವರು.
ಅಣ್ಣ ರಾಮನಹಳ್ಳಿ ಅಣ್ಣ, ಬಿಡದಿ ಅಡ್ರೆಸ್ ಹೇಳ್ರಿ ಅಣ್ಣ ಫುಲ್ಲು.
ನಾವು ರಾಮನಹಳ್ಳಿ, bidadi ಹೋಬಳಿ, ramanagara ತಾಲೂಕು.
ಅಣ್ಣ ಅಣ್ಣ ಈಗ ನೀವು ಏನು ಏನು ಹಸುಗಳನ್ನ ಸಾಕಿದ್ದೀರಣ್ಣ? ಯಾವ ಜಾತಿ ಅಣ್ಣ ಇದು? ಯಾವ ಬ್ರೀಡ್ ಅಣ್ಣ?
ಎಚ್ ಎಫ್ ಇದೆ, ಜೆರ್ಸಿ ಇದೆ, ಆರ ಬ್ಲ್ಯಾಕ್ ಇದೆ, ರೆಡ್ ಆನ್ ಇದೆ, ಮೂರು ಥರ ನಾಲ್ಕು ಥರ ಇದೆ.
ಎಚ್ ಎಫ್ ಅಣ್ಣ, ನಾಲ್ಕು ಥರ ಸಾಕಿದ್ದೀರಣ್ಣ.
ಹ್ಞೂ
ಈ ಟೋಟಲ್ ಎಷ್ಟು ಸಾಕಿದ್ದೀರಣ್ಣ ಒಟ್ಟಿಗೆ ಇವಾಗ ಎಚ್ ಎಫು?
ಫಸ್ಟ್ ಆಟೋ ಐದು ಹಸು ತಗೊಂಡಿದ್ವಿ.
ಅಣ್ಣ
ಅದರಿಂದ ಫಸ್ಟ್ ಆಮೇಲೆ ಇನ್ನೊಂದು ಹತ್ತಾದು, ಅದರಿಂದ ಆಮೇಲೆ ಸೆಕೆಂಡು ಇಲ್ಲ ಮೂವತ್ತು ಮೂವತ್ತೈದು ಆಗಿದೆ.
ಅಣ್ಣ
ಫಸ್ಟ್ ಇವಾಗ ಮೊನ್ನೆ ವೀಡಿಯೋದಲ್ಲಿ ಬಂದಿದ್ದಾಗ ಮೂವತ್ತಾಗಿದ್ದು, ಈಗ ತಿರ್ಗಿ ಇನ್ನೊಂದು ಐದಾಗಿದೆ.
ಮೂವತ್ತು ಮೂವತ್ತೈದು ಸಾಕಿದ್ದೀರ ಅಂದರೆ ಅಣ್ಣ ಇವಾಗೆಲ್ಲ ಈಚೆ ಬಿಟ್ಬಿಟ್ಟಿದ್ದೀರಣ್ಣ?
ಹ್ಞೂ ಎಲ್ಲ ನಾವು ಹೊರಗಡೆನೇ ಬಿಡೋದು. ನಮ್ಮದು ಫ್ಲ್ಯಾಟ್ ಇಲ್ಲೇ ಸುತ್ತಮುತ್ತ ನಮ್ಮದೇನೆ ನಮ್ಮದೇನೆ ಇದೆಲ್ಲ ಅಲ್ಲಿಂದ ಇಲ್ಲಿ ಗಂಟ ನಮ್ಮದೇ ಮೇಯ್ತದೆ.
ಅಣ್ಣ ಸುತ್ತ ಅಣ್ಣ ತೋರಿಸ್ರಿ ಅಣ್ಣ ಹಂಗೆ ಅಣ್ಣ. ಅಣ್ಣ ಸುತ್ತ ಬೈಲ ಬಿಟ್ಬಿಡ್ತೀರ ಅಣ್ಣ ಮೇಯಕ್ಕೆ?
ಎಲ್ಲ ಬಯಲಲ್ಲೆಲ್ಲ ಬಿಟ್ಬಿಡ್ತೀವಿ.
ಎಷ್ಟು ಗಂಟೆಗೆ ಬಿಡ್ತೀರ ಅಣ್ಣ?
ಬೆಳಗಿನ ಜಾವ ಎಂಟು ಗಂಟೆ ಬಿಟ್ಟರೆ ತಿರ್ಗಾ ಸಾಯಂಕಾಲ ಮೂರು ಗಂಟೆಗೆ ಹಿಡ್ಕೋತೀವಿ.
ಮೂರು ಗಂಟೆ ಗಂಟೆ ಈಚೆ ಮೇಯ್ಕೊಂಡಿರ್ತವೆ.
ಹಾಂ,
ಓಕೆ ಅಣ್ಣ. ಅಣ್ಣ ಈಗ ಮೂವತ್ತೈದು ಸಾಕಿದ್ದೀರ ಅಣ್ಣ, ಮೇಂಟೈನ್ ಮಾಡ್ಬೋದಣ್ಣ?
ಅದೇ ನಾವು ಬಯಲಿರೋ ದೆಸೆಯಿಂದ ಮೇಂಟೈನ್ ಮಾಡ್ಬೋದು.
ಮೇಂಟೈನ್ ಮಾಡ್ಬೋದು ಅಣ್ಣ.
ಸ್ವಂತ ಹುಲ್ಲು, ಸ್ವಂತ ಜಮೀನು, ಫಾರಮ್ ನಮ್ಮದು ಸ್ವಂತ ಮಾಡಿದ್ದೀವಿ ಎಲ್ಲ.
ಅಣ್ಣ ಅಣ್ಣ
ಅದು ಅವತ್ತು ಬಂದಿದ್ದದು ಮೂರು ಲಕ್ಷ ಅಂತ ಹೇಳಿದ್ದು. ಆದರೆ ಕೆಲವರು ನಮ್ಮೂರಲ್ಲೆಲ್ಲ ಬೇಕು ಅಂತಿದ್ರು.
ಅಣ್ಣ
ಅದಕ್ಕೆ ನೆಕ್ಸ್ಟು ಟೈಮಿಂದ ಬಂದಾಗ ನೀವು ಹಾಲಿನ ಡೈರಿಂದನೇ ಸ್ಲಿಪ್ ತಂದುಬಿಟ್ಟು ಸ್ಲಿಪ್ಪೇನೆ ಬಿಲ್ಲೇನೇ ಸ್ಲಿಪ್ ಇಷ್ಟು ತಗೋತಾ ಇದೀವಿ ಅಂದ್ಬಿಟ್ಟು ಬಿಲ್ಲೇನೇ ಹಾಕ್ಬಿಡ್ತೀನಿ ನೆಕ್ಸ್ಟಿಗೆ.
ಅಣ್ಣ ಬಿಲ್ ಅಣ್ಣ ಅಯ್ಯೋ ಅದೇ ಮಾತಾಡ್ತಾರೆ ಅಣ್ಣ, ದುಡಿತಾ ಇದೀವಿ ಅಂದರೆ ಮಾತಾಡೇ ಮಾತಾಡ್ತಾರೆ
ಅದಕ್ಕೇನೆ ಮಾತಾಡ್ತಾರೆ ಎಲ್ಲ ಜನ ಒಟ್ಟೂರಿಗೆ ಅಲ್ವಾ.
ಅಣ್ಣ.
ಅದಕ್ಕೋಸ್ಕರ ಏನು ಮಾಡ್ತೀವಿ, ಬಿಲ್ಲೇನೆ ತಂದ್ಬಿಟ್ಟು ಡೈರಿಯಿಂದ ಸ್ಲಿಪ್ ತಂದ್ಬಿಟ್ಟು ಸ್ಲಿಪ್ಪಿಂದನೇ ಹೈನುಗಾರಿಕೆ
ಅಯ್ಯೋ ಅಣ್ಣ ಯಾರಿಗೂ ಪ್ರೂವ್ ಮಾಡಬೇಕಾಗಿಲ್ಲ ಅಣ್ಣ ನಮ್ಮ ಲಾಭನ.
ಹೈನುಗಾರಿಕೆ ನಂಬರ್ ಒನ್, ಹೈನುಗಾರಿಕೆ ನಂಬರ್ ಟೂ ಅಂತ ನೆಕ್ಸ್ಟ್ ಟೈಮ್ಗೆ ಹಾಕ್ತೀವಿ.
ಅಣ್ಣ ಈಗ ಅಣ್ಣ ಎಷ್ಟು ಲೀಟ್ರ್ ಹಾಲು ಕರಿತಾವೆ ಅಣ್ಣ ಒಟ್ಟಿಗೆ?
ಈಗ ಹೊಸಿ ಫಲ ಹದಿನೈದು ಒಂದೇ ಸಲ ಹಾಲು ಕಮ್ಮಿಯಾಗಿದೆ.
ಅಣ್ಣ
ಈಗ ಬೆಳಗ್ಗೆ ಒಂದು ಎಂಬತ್ತು ಹಾಕಿದ್ದೀವಿ, ಸಾಯಂಕಾಲ ಒಂದು ಅರವತ್ತು ಹಾಕ್ತೀವಿ. ಈಗ ಒಂದೇ ಸಲ ಹತ್ತು ಹಸು ಬಿಟ್ಟಿದ್ದೀವಿ, ತಿರ್ಗಿ ಹತ್ತು, ಇವಾಗ ಇಪ್ಪತ್ತು ಹಸು ಕರು ಹಾಕೋದಿದೆ.
ಅರವತ್ತಣ್ಣ. ಹಾಂ
ಈಗ ಒಂದೇ ಒಂದು ಚಿಕ್ಕದು ಕರು ಹಾಕಿದೆ.
ಅಣ್ಣ ಅಣ್ಣ
ಹೊರ್ಗರ್ ಹಾಕಿದೆ. ಇದು ಫಸ್ಟ್ ಇದು ಇದ್ರ ಇವಾಗ ಇದು ಫಸ್ಟ್ನೇ ಸ್ವಲ್ಪ ಪಡ್ಡೆ, ಇನ್ನು ಅಲ್ಲೇ ಅಲ್ಲೇ ಕೆಡಗಿಲ್ಲ.
ಅಣ್ಣ ಹಾಂ
ಅದರಿಂದ ಇವಾಗ ಇದು ಬೆಳಗ್ಗೆ ಒಂದು ಹದಿನೈದು ಲೀಟ್ರ್, ಸಾಯಂಕಾಲ ಒಂದು ಹತ್ತು ಲೀಟ್ರ್, ಇಪ್ಪತ್ತೈದು ಲೀಟ್ರ್ ಕೊಡ್ತೇವೆ.
ಅಣ್ಣ, ಈ ಹಸುಗಳನ್ನ ಎಲ್ಲಿ ತರ್ತೀರಾ ನೀವು?
ಇವೆಲ್ಲ ಮನೆಯವೇ, ಇವೆಲ್ಲ ಮನೆಯವೇನೆ, ಮನೆವು ನಾವು ನಾವು ಇದು ಮನೆಯದೇನೆ ನಾವು ತಂದಿದ್ದೇ ಒಂದು ಐದು ಐದರಿಂದ ಹತ್ತಾಗಿ ಹತ್ತಿಂದ ಎಲ್ಲ ಮನೆಯವೇ.
ಅಣ್ಣ
ನಾವೇನೋ
ಅಣ್ಣ, ಈಗ ಚೆನ್ನಾಗಿರೋ ಹಸು ಅಂತ ಇವಾಗ ತರಬೇಕು ಅಂದರೆ ಹೆಂಗೆ ಗುರ್ತಿಡಿಬೇಕಣ್ಣ ಇದರಲ್ಲಿ ಕಂಡಿಡಿ?
ಫಸ್ಟ್ ಸ್ಟಾರ್ಟಿಂಗು ನೋಡಬೇಕು, ಅಲ್ಲಿ ಹೆಂಗಾಗಿದೆ ಅಂತ ನೋಡಬೇಕು. ಇದು ಇದು ನೋಡಿ ಮನೆ ಮನೆ ಪಡ್ಡೆ. ಅದಕ್ಕೆ ಎಲ್ಲ ಮನೆಯಲ್ಲೇನೇ ಕರುಗಳು ನೋಡಿ, ಇವು ಕರುಗಳು ಇದೆಲ್ಲ ರೌಂಡು.
ಅಣ್ಣ ಅಣ್ಣ ಮಾಮೂಲಿ ಜಾತಿ ಗೀತಿ ಸುಳ್ಳು ಗಿಳಿ ಎಲ್ಲ ನೋಡ್ತೀರಾ ಇದರಲ್ಲೂ ಅಂತ ಕೇಳ್ತಾರೆ ನಾನು.
ಏನು ಸುಳಿ ಮಾಮೂಲಿ ಇಲ್ಲ. ಇದು ಎಚ್ ಎಫ್ ಕರು ಇಲ್ವಾ, ಇದು ಎಚ್ ಎಫ್, ಇದು ಮನೆ ಪಡ್ಡೆ ಮನೆ ಇದು.
ಅಣ್ಣ
ಅದಕ್ಕೆ ಎಲ್ಲರೂ ನಾನು ಪೇಕ್ ಅಂತಿದ್ರು.
ಅಣ್ಣ
ಅದಕ್ಕೋಸ್ಕರನೇ ನೆಕ್ಸ್ಟ್ ಟೈಮು ಆನ್ಲೈನ್ ಡೈರಿದು ಬ್ಯಾಂಕ್ ಸ್ಟೇಟ್ಮೆಂಟ್ ಎಲ್ಲ, ಹಾಂ ಬಿಲ್ಲು ಮಾಮೂಲಿ ಬ್ಯಾಂಕ್ ಸ್ಟೇಟ್ಮೆಂಟ್ ಎಲ್ಲ ತಂದ್ಬಿಟ್ಟು ಅದೇನೇ ವಿಡಿಯೋ ಮಾಡ ಪ್ರೂವ್ ಮಾಡೋಕ್ಕೆ ಅಂದ್ಬಿಟ್ಟು ಇದು ಮಾಡಬೇಕು.
ಮಾಮೂಲಿ ಬಿಲ್ಲು ಪ್ರೂವ್ ಮಾಡೋಣ ಅಣ್ಣ, ಸ್ವಲ್ಪ ತೋರಿಸ್ ಮಾಡಬೇಕು ಅಣ್ಣ. ಸಾಯಂಕಾಲ ಗಂಟೆ ಇಲ್ಲೇ ಬಿಟ್ಟಿರ್ತೀರಣ್ಣ?
ಹಾಂ, ಸಾಯಂಕಾಲ ಅಂದರೆ ಬೆಳಗ್ಗೆ ಎಂಟು ಗಂಟೆಲಿ ಬಿಟ್ಟರೆ ಒಂಬ ಮೂರು ಗಂಟೆ ಗಂಟೆ ಇಲ್ಲಿ ಇರ್ತವೆ. ಎಲ್ಲ ಸೊ ರೌಂಡಲ್ಲೆಲ್ಲ ಮೇಗೋದು, ಅಲ್ಲೆಲ್ಲ ಅಲ್ಲೆಲ್ಲ ತೋಟದಲ್ಲಿರೋವೆಲ್ಲ ನಮ್ಮವೇನು.
ಅಣ್ಣ, ಒಂದು ಹಸು ಎಷ್ಟು ಹಾಲು ಕೊಡ್ಬೋದು ಅಣ್ಣ?
ಇದಿದೆ ನೋಡಿ, ಒಂದು ಟೈಮ್ಗೆ ಹದಿನೆಂಟು ಲೀಟ್ರ್ ಕೊಡ್ತದೆ.
ಅಣ್ಣ ಒಂದು ಟೈಮ್ಗೆ ಹದಿನೆಂಟು ಲೀಟ್ರು.
ಹಾಂ,
ಅಣ್ಣ, ಮೇವೆಲ್ಲ ಏನು ಕೊಡ್ತೀರಣ್ಣ ಇವಕ್ಕೆ? ಇದು ಮಾಮೂಲಿ ಇವಕ್ಕೆ ಮೇವು ಬಿಟ್ಟು ಅಣ್ಣ
ಮೇವು ಮಾಮೂಲಿ B R best B R best ಕೊಡ್ತೀವಿ. ಆಮೇಲೆ ರೆಡ್ ಕೇಕ್ ಅಂತ ಬರುತ್ತೆ, ಕೇಕ್ ಕೊಡ್ತೀವಿ. ಪೀಡ್ಸು, ಚಕ್ಕೆ ಬೂಸ, ರವೆ ಬೂಸ, ಐದು ಥರ ಬೂಸ ಕೊಡ್ತೀವಿ.
ಈ ಥರ ಬೂಸ
ಅಂದರೆ ನಾವೆಲ್ಲ ಬೈಲಲ್ಲಿ ಮೇಯ್ತಾವಲ್ಲ, ಜಾಸ್ತಿ ಏನು ಬೂಸ ಹಾಕಂಗಿಲ್ಲ.
ಕಲ್ಗಚ್ ಗಿಲ್ಗಚ್ ಅಣ್ಣ ನೀವೇ ತರಿಸ್ತೀರಣ್ಣ?
ಇಲ್ಲ ಇಲ್ಲ, ಕಲ್ಗಚ್ಚ ಏನಿಲ್ಲ, ಮಾಮೂಲಿ ನೀರು ಮಾಮೂಲಿ ನೀರೆಲ್ಲ ಮಾಡ್ತೀವಿ. ಏನು ಕಲ್ಗಚ್ಚ ಏನು ಪಲ್ಗಚ್ಚ ಅಂತಾರಲ್ಲ, ಯಾಕಂದ್ರೆ ನಮ್ಮ ಬೈಲಿರೋ ದೇಶದಿಂದ ಬೈಲು ಎಲ್ಲನೂ ಮೇಯ್ಕೊಂಡು ಬರ್ತವೆ ನೋಡಿ.
ಅಣ್ಣ
ಇಷ್ಟು ಇಷ್ಟು ಎಲ್ಲ ಬೌಂಡ್ರಿ ಎಲ್ಲ ನಾವೇ ಗುತ್ತಿಗೆ ಮಾಡ್ಕೊಂಡಿದ್ವಿ. ನಮ್ಮ ಸ್ವಂತ ಅರ್ಧ ಇದೆ, ಗುತ್ತಿಗೆ ಅರ್ಧ ಇದೆ.
ಅಣ್ಣ ಮೇಂಟೈನ್ ಮಾಡ್ತಾ ಇದ್ದೀರಣ್ಣ, ಇದು ಖರ್ಚು ಎಷ್ಟು ಬೀಳ್ತದೆ ಅಣ್ಣ ನಿಮ್ಗೆ? ಒಂದು ಲಾಭ ಬರ್ಬೋದು, ಖರ್ಚು ಎಷ್ಟು ಬೀಳ್ಬೋದು ಅಣ್ಣ ನಿಮಗೆ?
ಅದೇ ನಾವು ಹೇಳೋದಿಲ್ಲ, ಖರ್ಚು ಮೂರು ಲಕ್ಷ ಬರ್ತಾ, ಮೂರು ಲಕ್ಷ ಆದಾಯ ಇದೆ, ಒಂದು ಲಕ್ಷ ಖರ್ಚು ಹೋಗಿ ಮೂಲ ಎರಡು ಲಕ್ಷ ಅಂತ ಮಾಡಿದ್ದು.
ಅಣ್ಣ
ಎಲ್ಲರೂ ಪೇಕ್ ಅಂತ ಅಂತಿದ್ರು. ಅದಕ್ಕೋಸ್ಕರ ನೆಕ್ಸ್ಟ್ ಟೈಮಿಂದ ನಾವು ಬಿಲ್ ನೀವು ಮುಂದೆ ಹೇಳಿದರೆ ಬಿಲ್ಲೇ ತಂದುಬಿಟ್ಟು ವಾಟ್ಸಪ್ ಮಾ
ಹಾಂ ಬಿಡ್ರಿ, ವಾಟ್ಸಪ್ ಮಾಡಿರಿ ಅಣ್ಣ, ನಾವು ಹಾಕ್ತೀವಿ.
ಹಾಂ
ಓಕೆ ಅಣ್ಣ, ಬರ್ರಿ ಅಣ್ಣ, ಹಂಗೆ ನಿಮ್ಮದು ಕೊಟ್ಟಿಗೆ ಎಲ್ಲ ತೋರಿಸ್ರಿ, ಕೊಟ್ಟಿಗೆ ನೋಡೋಣ, ಮ್ಯಾಟ್ ಹೇಳ್ರಿ, ಅದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡ್ರಿ ಅಣ್ಣ.
ಬನ್ನಿ ತೋರಿಸ್ತೀವಿ ಅದಕ್ಕೆ ನಾನು.
ನಿಮ್ಮ ಹುಡುಗ ಅಣ್ಣ ಅವರು?
ಹಾಂ, ನಮ್ಮ ಹುಡುಗನೇ ಫಸ್ಟ್ ಮಾಡಿದಾಗ ಇರಲಿಲ್ಲ, ಈಗ ಬಂದಿದ್ದಾನೆ.
ಹಾಂ ಅಣ್ಣ, ನಿಮ್ಮ ಮನೆಯಲ್ಲಿ ಯಾರ್ಯಾರು ಎಲ್ಲರೂ ಸಪೋರ್ಟ್ ಮಾಡ್ತಾರಣ್ಣ? ಎಲ್ಲರೂ ಮಾಡ್ತಾರಣ್ಣ?
ನಮ್ಮಮ್ಮ ನನ್ನ ಮಗ ಇಬ್ಬರೇ, ನಮ್ಮ ಮೂರು ಜನ ಮಾಡ್ತಿದ್ದೋ, ಈಗ ನಮ್ಮ ಹುಡುಗ ಬಂದಿದ್ದಾನೆ.
ಅಣ್ಣ ಓಕೆ ಅಣ್ಣ. ಎಷ್ಟು ಜನ ಮೇಂಟೈನ್ ಮಾಡ್ತೀರಣ್ಣ ಹಸುಗಳನ್ನೆಲ್ಲ ಇವಾಗ ನೀವು?
ಈಗ ನಾಲ್ಕು ಜನ ಮೇಂಟೈನ್ ಮಾಡ್ತಾಯಿದ್ದೀವಿ.
ಅಂದರೆ ಅಣ್ಣ, ಈ ಬೈ ಪೂರ್ತಿ ನಿಮ್ಮದೇ ಇಲ್ಲ ಗುತ್ತಿಗೆ ಬಿಟ್ಕೊಂಡಿದ್ದೀರಾ ನಿಮ್ಮದು ಅರ್ಧ?
ಹಾಂ, ಪೈಲ್ ಪೂರ್ತಿ ಇಲ್ಲ ನನ್ನ ಎಲ್ಲ ನಮ್ದು ಅರ್ಧ ಇದೆ, ಗುತ್ತಿಗೆಗೆ ಅರ್ಧ ಇದೆ.
ಅಣ್ಣ, ಮೇವು ಬೇಕೇ ಬೇಕು ಅಣ್ಣ.
ಹಾಂ, ಅದಕ್ಕೆ ಈ ಬೌಂಡ್ರಿ ಎಲ್ಲ ಮಾಡ್ಕೊಂಡಿರೋದು ಗುತ್ತಿಗೆಗೆಲ್ಲ.
ಅಣ್ಣ, ನೀರೆಲ್ಲ ಅಣ್ಣ ನಿಮಗೆ
ನೀರು ಮಾಮೂಲಿ ಇದರಿಂದನೇ ಬರ್ತದೆ, ಕಾಲುವೆ ನೀರು ಬರುತ್ತೆ, ತಿರ್ಗಾ ಮಾಮೂಲಿ ಊರು ನೀರು ಬರ್ತದೆ, ಊರಿನಲ್ಲಿ ನೀರು ಬರ್ತದೆ.
ಕಾಲುವೆ ನೀರು ಐತಿ ನಿಮಗೆ, ನೀರೇನು ತೊಂದರೆ ಇಲ್ಲ ಅಣ್ಣ?
ಇದು ನೋಡಿ, ಇದು ಈ ಎತ್ತಿನ ಗಾಡೀಲಿ ಹೊಡ್ಕೊಂಬಂದು ಇದೆ, ಎಲ್ಲಕ್ಕೂ ಇದೇ ಸಪ್ಲೈ ಮಾಡೋದು.
ಅಣ್ಣ, ಇದು ಎತ್ತ ಅಣ್ಣ?
ಹಾಂ, ಇಲ್ಲಿ ನಮ್ಮ ಹುಡುಗ ಹೋಯ್ತಾನೆ ತೋಟಕ್ಕೆ ಕುಯ್ಕಪ್ತಾನೆ.
ಅಣ್ಣ, ಓ ಎತ್ತಿನ ಗಾಡಿ ಐತಿಲ್ಲ ಅಣ್ಣ ಅದು ಅಣ್ಣ, ಬರ್ರಿ ಅದು ನೋಡೋಣ, ತೋರಿಸ್ರಿ ಅಣ್ಣ.
ಹಾಂ, ಎತ್ತಿನ ಗಾಡಿ ಐತೆ.
ನೀವು ಹಸುಗಳು ಬಿಟ್ರಿ ಇನ್ನೇನು ಸಾಕಿದ್ದೀರ ಅಣ್ಣ?
ಮಾಮೂಲಿ ಕೋಳಿ ಸಾಕಿದ್ದೀವಿ, ನಾಟಿ ಕೋಳಿ ಇದೆ.
ನಾಟಿ ಕೋಳಿ ಅಣ್ಣ.
ಒಂದು ಸಾವಿರ ಇದ್ದವು, ಒಂದೊಂದು ಒಂದೊಂದು ಸಾವಿರಕ್ಕೆ ಮಾರಿದ್ವಿ.
ಅಣ್ಣ ಅಣ್ಣ ಅಣ್ಣ, ಇದು ಎತ್ತಿನ ಗಾಡಿ ಅಣ್ಣ?
ಈಗ ಇಲ್ಲಿದ್ದಾವೆ ಕೋಳಿ. ತಿರ್ಗಾ ಆಡಿದೆ. ಇದು ಎತ್ತಿನ ಗಾಡಿ ಇದು.
ಅಣ್ಣ, ಈ ಎತ್ತು ಕಟ್ತೀರಾ ಅಣ್ಣ?
ಹಾಂ, ಇದೇ ಎತ್ತು.
ಇವೆಲ್ಲ ಅಣ್ಣ ಅಣ್ಣ ಎಷ್ಟೆಷ್ಟು ಬೀಳ್ಬೋದು ಇವೆಲ್ಲ ನಿಮಗೆ?
ಏನು ಇದು ಗಾಡಿ ಮಾಮೂಲಿ ಇಪ್ಪತ್ತೈದು ಸಾವಿರ ರೂಪಾಯಿ.
ಅಣ್ಣ
ಇದು ಎತ್ತು ನಮ್ಮ ಮನೇಲಿ ಸಾಕಿದ್ವು, ಅದು ಅದೀಗ ಅರವತ್ತು ಸಾವಿರ ಕೇಳಿದ್ರು.
ಅಣ್ಣ ಅಣ್ಣ ಮೇವೆಲ್ಲ ಹೆಂಗೆ ಕುಯ್ತೀರ ಅಣ್ಣ? ಬೆಳಗ್ಗೆ ಹೊತ್ತ ಕುಯ್
ಬೆಳಗ್ಗೆ ಹೋಗ್ಬೇಕಾದ್ರೆ ಸಾಯಂಕಾಲ ಒಂದು ನಾವು ಮೂರು ಗಂಟೆಯಿಂದ ನಾಲ್ಕು ಗಂಟೆಗೆ ಎಲ್ಲ ನೀರೆಲ್ಲ ತಿಂಡಿ ಎಲ್ಲ ಮಾಡ್ಬಿಟ್ಟು ಹೋಗ್ತೀವಿ. ಆಮೇಲೆ ಬಂದು ನನ್ನ ಮಗ ಹಾಲು ಕರ್ಕೊತಾನೆ, ಕಾಲೇಜಿಗೆ ಹೋಗ್ತಾನೆ, ಸೆಕೆಂಡ್ ಪಿ ಯು ಸಿ.
ಹಾಲು ಕಟ್ತಾರೆ ಅಣ್ಣ. ಅವ್ರಿಗೂ ಇಂಟ್ರೆಸ್ಟ್ ಇದೆ ಅಣ್ಣ.
ಹಾಂ, ಅವ್ನಿಗೆ ಇಂಟ್ರೆಸ್ಟ್ ಇದೆ. ಅವನು ಇಲ್ದವ್ರೆ ಹಿಂಸೆ ಆಗ್ಬಿಡ್ತದೆ ನಮಗೆ.
ಅವರು ಅಣ್ಣ ಮಕ್ಕಳು ಸಪೋರ್ಟ್ ಮಾಡ್ತಾರೆ.
ನನ್ನ ಮಗ ಇಲ್ದಿರ ನನ್ನ ಮಗ ಬಂದು ಅಲ್ಲ ಅಲ್ಲೆಲ್ಲ ಕರ್ಕೊಂಡು ಅವ್ನು ಸಪೋರ್ಟ್ ಮಾಡೋದು.
ಹಾಂ, ಮಿಷಿನ್ ಗಿಷಿನ್ ಯೂಸ್ ಮಾಡೋದಣ್ಣ?
ಮಿಷಿನ್ ಎಲ್ಲ ಐತೆ, ಹಾಲು ಕರಿ ಮಿಷಿನ್ ಐತೆ.
ಹಾಲು ಕರಿಯೋಕ್ಕೆ
ಈಗ ನೋಡಿ, ಇದೇ ಕರು ಮನೆ ಇಕ್ಕಿದೆ.
ಅಣ್ಣ ಅಣ್ಣ
ರಾಮನಹಳ್ಳಿಯವರೆಲ್ಲ ಪೇಕು ಪೇಕು ಅಂತ ಅವ್ರ ಜನಗಳು.
ಹಾಂ ಅಯ್ಯೋ ಬಿಲ್ಲಿಕಲ್ಲು ಎಷ್ಟು ದಿವಸ ಅಣ್ಣ ಈ ಕರ ಇದೆ?
ಅದಕ್ಕೆ ನಾವು ನೆಕ್ಸ್ಟ್ ಟೈಮು ಬಿಲ್ಲೆ ಹಾಕ್ಬಿಟ್ಟು ಇದು ಮಾಡಬೇಕು ಅಂತ ಇದ್ದೀವಿ. ಈಗ ಇದು ಹದಿನೈದು ದಿನ ಆಗಿದೆ ಅಷ್ಟೇ.
ಹದಿನೈದು ದಿವಸ ಅಣ್ಣ. ಹಾಲು ಮಿಷಿನ್ ಅಣ್ಣ, ಮಿಷಿನ್ ಕರಿತೀರಾ
ಹಾಂ, ಮಿಷಿನ್ ಐತೆ ಅಲ್ಲಿ ನೋಡಿ, ಒಳಗಡೆನೇ ಐತೆ.
ಅಣ್ಣ? ಇಲ್ಲ ಸ್ಟಾರ್ಟಿಂಗ್ ಮಾಡ್ಬೇಕಣ್ಣ. ಬಂಡವಾಳ ಎಷ್ಟು ಬಿದ್ದಿತ್ತಣ್ಣ ನಿಮಗೆ ಇವೆಲ್ಲ ಕೊಟ್ಟಿಗೆ ಕಟ್ಸೋಕ್ಕೆ?
ಫಸ್ಟ್ ಸ್ಟಾರ್ಟಿಂಗ್ ನಾವು ಕೋಳಿ ಫಾರಮ್ ಮಾಡಿದ್ದು.
ಹಾಂ
ಕೋಳಿ ಫಾರಮ್ಮು ನಮಗೆ ಆಗ ಅಡ್ಜಸ್ಟ್ ಆಗಲಿಲ್ಲ.
ಹಾಂ ಇದೇನಣ್ಣ?
ಅಡ್ಜಸ್ಟ್ ಆಗೋದಕ್ಕೆ ಇದು ಹಾಲ್ಕರಿ ಮಿಷಿನ್.
ಇದೇನಣ್ಣ
ಹಾಂ, ಇದು ಹಾಲ್ಕರಿ ಮಿಷಿನು. ಇದು ಬಂದಿದ್ದು ಪ್ರೆಷರ್ ಮಿಷಿನ್.
ಪ್ರೆಷರ್ ಮಿಷಿನ್ ಅಣ್ಣ, ಮೈ ತೊಳೆಯೋಕ್ಕೆ ಎಲ್ಲ ಏನೇನು ಬಂದೈತೆ ಅಣ್ಣ, ಎಲ್ಲ ಈಗ ಹಾಕೊಂಡಿದ್ರು ಮಿಷಿನ್ಗಳು
ಹಾಂ, ಮೈ ತೊಳೆಯೋಕ್ಕೆ. ಹಾಂ, ಪ್ರೆಷರ್ ಮಿಷಿನ್ದು ನಾವು ಎಲ್ಲ ಹಾಕೊಂಡಿದ್ದೀವಿ ನಾವು.
ಬಂದೈತೆ ಅಣ್ಣ. ರೈತರು ಯೂಸ್ ಮಾಡ್ಕೋಬೇಕು ಫೆಸಿಲಿಟೀಸ್ಗಳು.
ಇದು ಮಾಡ್ದಂಗೆಲ್ಲ ಇರ್ತದೆ ಗುರು, ನಾವು ಕಷ್ಟಪಟ್ರಲ್ವ. ಇವಾಗ ಇವಾಗ ಮಾಮೂಲಿ ನಾವು ಬಂಡವಾಳ ಹಾಕ್ತೀವಿ.
ಹಾಂ, ಬಂಡವಾಳ ಹಾಕಿದ್ರೆ ಲಾಭ.
ಇವಾಗ ನಾವೇನು ಫ್ಯಾಕ್ಟ್ರಿಗೆ ಹೋಗ್ತೀವಿ, ನಿಮ್ಮ ಫ್ಯಾಕ್ಟ್ರಿಗೆ ಹೋದರೆ ಏನು ಸಿಗ್ತದೆ?
ಹಾಂ
ಫ್ಯಾಕ್ಟ್ರಿಲಿ ಇವತ್ತೆಲ್ಲ ಒಬ್ಬ ಮನುಷ್ಯನಿಗೆ ಹದಿನೈದು ಸಾವಿರದಿಂದ ಇಪ್ಪತ್ತು ಸಾವಿರ ಕೊಡ್ತಾರೆ ಅಷ್ಟೇ. ಆ ಇಪ್ಪತ್ತು ಸಾವಿರ ರೂಪಾಯಿ ನಾವೇ ಇಲ್ಲೇ ಕಷ್ಟಪಟ್ಟರೆ ಒಂದು ಬೆಳಗ್ಗೆ ಎಂಟು ಗಂಟೆಗೆ ಮಾಡಿಬಿಟ್ರೆ ತಿರ್ಗಾ ಮಾಮೂಲಿ ಎರಡು ಗಂಟೆ ಗಂಟೆ ಫ್ರೀ ಆಗಿರ್ತೀವಿ.
ಓಕೆ ಅಣ್ಣ. ಅಣ್ಣ ಇದು ಹೆಸರುಗಳು ಹೆಂಗೆ ಕಟ್ತೀರಣ್ಣ ಇಲ್ಲಿ?
ಮಾಮೂಲಿ ಮಾಮೂಲಿ ಲೈನ್ ಕಟ್ತೀವಿ ಇದು.
ಹಿಂಗಣ್ಣ?
ಹಾಂ, ಏಕೊಂದು ಲೈನ್ ಕಟ್ತೀವಿ. ಇದೇನು ದೊಡ್ಡ ಹಸು ಇದೇನೆ, ಇದೇ ನಮ್ಮ ಮನೆ ದೊಡ್ಡ ಹಸ.
ಹಾಂ ಹಾಂ
ಒಂದು ಲಕ್ಷ ರೂಪಾಯಿಗೆ ತಗೊಂಬಂದಿದ್ದ.
ಒಂದು ಲಕ್ಷ ಅಣ್ಣ.
ಹ್ಞೂ, ಒಂದು ಲಕ್ಷ ರೂಪಾಯಿಗೆ ತಗೊಂಬಂದಿದ್ದು. ಈಗ ಎಂಟು ತಿಂಗಳು ಫಲ, ಎಂಟು ತಿಂಗಳು
ಹಾಂ ಅಣ್ಣ, ಇವು ಎಷ್ಟು ತಿಂಗಳು ಒಂದ್ಸತಿ ಈತಾವಣ?
ಮಾಮೂಲಿ ಅದು ಫಸ್ಟ್ ಸ್ಟಾರ್ಟಿಂಗ್ ಕರು ಹಾಕಿದ್ಮೇಲೆ ನಾಲ್ಕು ಒಂದು ಮೂರು ತಿಂಗಳು ಹಾಲು ಕೊಡ್ತವೆ. ಆಮೇಲೆ ಒಂದು ನಾಲ್ಕು ತಿಂಗಳಾದ್ಮೇಲೆ ತಿರ್ಗಾ ಇನ್ನೊಂದು ಸರಿ ಹಿಟ್ಟು ತೊಗೊಂಡ್ಮೇಲೆ ಕಮ್ಮಿ ಆಯ್ತದೆ.
ಹಾಂ
ಆಮೇಲೆ ತಿರ್ಗಾ ಐದು ತಿಂಗಳಾದ್ಮೇಲೆ ಇನ್ನೂ ಕಮ್ಮಿ ಆಯ್ತದೆ. ಆರು ತಿಂಗಳಿಗೆ ಹಾಲು ಡೆವಲಪ್ ಮಾಡ್ತೀವಿ.
ಹಾಂ ಸರಿ ಅಣ್ಣ, ಮೊದಲು ಒಂದು ದಿವಸ ಈಟು ಕೊಡ್ಸಾದ್ಮೇಲೆ ಅದು ಡೆಲಿವರಿ ಆಗಕ್ಕೆ ಎಷ್ಟು ದಿವಸ ಬೇಕು ಅಂತ ಅಣ್ಣ?
ಒಂಬತ್ತು ತಿಂಗಳು ಬೇಕು, ಒಂಬತ್ತು ತಿಂಗಳು ಬೇಕು.
ಒಂಬತ್ತು ತಿಂಗಳ ಇದು.
ಇದೇ ನೋಡಿ ನಮ್ಮ ಎತ್ತಿನ ಗಾಡಿ ಗಾಡಿ ಇದು.
ಹಾಂ, ಇದಣ್ಣ ಎತ್ತ ಇದು
ಹಾಂ, ಎತ್ತಿದು. ಇದರಿಂದಲೇ ನಮಗೆ
ಎಲ್ಲ ಮಾಮೂಲಿ ಸೊ ಮೇವೆಲ್ಲ ಹೊಡೆಯೋದು ಅಣ್ಣ.
ಹಾಂ ಹುಲ್ಲೆಲ್ಲ ತರೋದೆಲ್ಲ ಇದೆ, ಮೇವೆಲ್ಲ ಹೊಡೆಯೋದೆಲ್ಲ ಇದೆ.
ಈ ಮ್ಯಾಟ್ ಎಲ್ಲ ಅಣ್ಣ ಎಷ್ಟು ಬೀಳ್ತಣ್ಣ ನಿಮ್ಗೆ?
ಡೈರಿಯಿಂದ ಕೊಟ್ಟಿದ್ರು ಒಂದು ಸಾವಿರದ ಮುನ್ನೂರು ರೂಪಾಯಿ ಉಂಟು ಈ ಮ್ಯಾಟ್.
ಡೈರಿಯಿಂದ ಅಣ್ಣ? ಅಲ್ಲ ಅಣ್ಣ, ಸಬ್ಸಿಡಿ ಕೊಡ್ತಾರೆ ಡೈರಿಯಿಂದ ಅಣ್ಣ ರೈತರಿಗೆ ಹಾಲು ಹಾಕೋರ್ಗೆ
ಸಬ್ಸಿಡಿ ಏನು ಕೊಟ್ಟಿಲ್ಲ, ಹಂಗೆ ಹಾಲು ಏನು ಅಲ್ಲ. ಸಬ್ಸಿಡಿ ಅಂದರೆ ಮಾಮೂಲಿ ಗೌರ್ಮೆಂಟಿಂದ ಐದು ಪರ್ಸೆಂಟ್ ಐದು ರೂಪಾಯಿ ಕೊಡ್ತಾರೆ.
ಐದು ರೂಪಾಯಿ.
ಹಾಂ, ಮಾಮೂಲಿ ಲೀಟ್ರ್ ಲೀಟ್ರ್ ಮೂವತ್ತು ರೂಪಾಯಿ ಕೊಡ್ತಾರೆ.
ಹಾಂ, ಇನ್ನೇನು ಹಾಕ್ತೀವಿ, ವೇಸ್ಟ್ ಆಗುತ್ತೆ.
ಸರ್ ಮಾಡ್ಕೊ ಅಣ್ಣ, ಹೇಳ್ರಿ ಅಣ್ಣ. ಇದು ಅಣ್ಣ ಏನು ಅಣ್ಣ ಮೇವು ಕಟ್ ಮಾಡೋದ ಅಣ್ಣ?
ಹಾಂ, ಇದು ಮೇವು ಕಟ್ ಮಾಡೋದು.
ಹಾಂ
ನಾವೇನು ಶೈಲೇಜ್ ಏನು ಮಾಡೋದಿಲ್ಲ.
ಹಾಂ
ಸ್ವಂತ ಜಮೀನು ಇರೋದಕ್ಕೆ ಸ್ವಂತ ಜಮೀನಿಂದ ಜೋಳ ಬೆಳ್ಕೊತೀನಿ.
ಅಣ್ಣ
ಐದು ಎಕರೆ ಜೋಳ ಅದೀಗ.
ಮಾಮೂಲಿ ಇದಕ್ಕೆ ಇದಕ್ಕೆ ಹಾಕೋದು.
ಹಾಂ, ಐದು ಎಕರೆ ಜೋಳ ಇದೆ, ಮೂರು ಎಕರೆ ಹುಲ್ಲಿದೆ, ನೇಪಿಯರ್ ಹುಲ್ಲಿದು.
ಹಾಂ,
ಮಾಮೂಲಿ ಹುಲ್ಲು ಮೂರು ಎರಡು ಥರ ಹುಲ್ಲು ಹಾಕ್ತೀವಿ. ಮಾಮೂಲಿ ಜೋಳ ಮಿಕ್ಸ್ ಮಾಡಿ ಹಾಕಿ ಅದೇ ನಮಗೆ ಕಮ್ಮಿ ಖರ್ಚು ಬರ್ತದೆ, ಜಾಸ್ತಿ ಆದಾಯ ಬರುತ್ತೆ.
ಮಿಕ್ಸ್ ಮಾಡಿ ಕಮ್ಮಿ ಖರ್ಚು ಬೀಳ್ತದೆ. ಬರೀ ನಾವು ಪೀಡ್ಸು ಬೂಸ ಇವೆಲ್ಲ ಹಾಕ್ತೀವಿ, ನಮಗೆ ಖರ್ಚು ಬೀಳುತ್ತೆ.
ಅದೇನಿಲ್ಲ, ನಾವು ನೋಡ್ರ ನೀವು ಎಲ್ಲ ಬೈಲೆಲ್ಲ ಬೈಲಿಂದನೇ ಮೇಯ್ಸ್ಕೊಂಬಂದಿದ್ದು ನಾವು, ಅಲ್ಲಿಂದನೇ ಅಲ್ಲೇ ಅಲ್ಲಿಂದ ಹೊಡ್ಕೊಬತ್ತೀವಿ.
ಹೌದಾ, ಗೊತ್ತಾಯ್ತು ನೋಡ, ಬೈಲೆಲ್ಲ ಒಳ್ಳೆ ಮೇವು ಐತೆ.
ಅಲ್ಲಿಂದ ಹೊಡ್ಕೊಬಂದರೆ ಒಳ್ಳೆ ಮೇವೈತೆ. ಆ ಬೈಲೆಲ್ಲ ಮೇಯೋದಕ್ಕೆ ತಿಂಡಿ ಕಮ್ಮಿ ತಗೋತದೆ.
ಅಣ್ಣ ಅಣ್ಣ
ಅದಕ್ಕೆ ಜನಗಳು ಎಲ್ಲಿ ಅಷ್ಟೊಂದು ಬರುತ್ತೆ ಅಂತ ಅನ್ಕೋತಾರೆ, ಆದರೆ ಅವ್ರಿಗೆ ಗೊತ್ತಿಲ್ಲ. ಆಚೆ ಮೇಯ್ದ್ರೆ ಹೆಂಗೆ ಬರುತ್ತೆ ಹಾಲು, ಹೊರಗಡೆ ಮೇಯ್ದ್ರೆ ಒಳಗಡೆ ಎಷ್ಟು ಮೇಯ್ದ್ರೆ ಏನು ಬರುತ್ತೆ ಅಂತ ಅವ್ರಿಗೇನು ಗೊತ್ತಿಲ್ಲ. ಅದಕ್ಕೆ ಅಷ್ಟು ಎಲ್ಲಿ ಬರುತ್ತೆ ಅಂತ ಕೆಲವರು ಅಂತಾರೆ, ಕೆಲವರು ಗ್ರೇಟ್ ಅಂದಿದ್ದಾರೆ.
ಅಣ್ಣ ಬರೋ ಬರ್ತೈತೆ ಅಣ್ಣ, ಮಾತಾಡೋರು ಮಾತಾಡೋ ಹೊಟ್ಟೆ ಉರಿ ಮಾತಾಡ್ತಾರೆ.
ಹಾಂ, ಕೆಲ ಗ್ರೇಟ್, ಹಾಂ ಕೆಲವ್ರು ಗ್ರೇಟ್ ಗ್ರೇಟ್ ಅಂತಾರೆ, ಕೆಲವರು ಮಾಮೂಲಿ ಏ ಅಲ್ಲೆಲ್ಲ ಅಷ್ಟೇ ಹಂಗೆ ಮಾಡ್ಬಿಡ್ತದೆ ಹಂಗೆ ಹಿಂಗೆ ಅಂತಾರೆ. ಅದಕ್ಕೆ ಅವ್ರು ನಮ್ಮ ಬೈಲೆಲ್ಲ ಮೇಕೆ ಬರುತ್ತೆ ಅವ್ರಿಗೆ ಗೊತ್ತಿಲ್ಲ ಅಷ್ಟೇ. ಆಚೆ ಮೇಯ್ದಷ್ಟು ಹಾಲು ಬರುತ್ತೆ, ಚೆನ್ನಾಗಿ ಬರುತ್ತೆ.
ಆಚೆ ಚೆನ್ನಾಗಿ ಮೇಯ್ತದೆ.
ಹಾಂ, ನೆಕ್ಸ್ಟ್ ಟೈಮ್ ನೋಡಿ ಇಲ್ಲಿ ಮೇಕೆ ಒಂದೇ ಒಂದು ಮೇಕೆ ತಂದಿದ್ದು, ಈಗ ಆಲ್ರೆಡಿ ಐದಾಗಿದೆ.
ಹಾಂ ಅಣ್ಣ
ಈಗ ನೆಕ್ಸ್ಟ್ ಟೈಮ್ ಒಂದು ಐವತ್ತು ಇಲ್ಲೇ ಪಾರ ಮಾಡೋಣ ಅಂತ ಇದ್ದೀನಿ, ಮೇಕೆ ಪಾರಮ ಮೇಕೆ ಪಾರ ಮಾಡೋಣ ಅಂತ ಇದ್ದೀನಿ.
ಹಾಂ, ಮೇಕೆ ಫಾರಮ್.
ಇನ್ನು ಇದು ಒಂದೇ ಒಂದು ನನ್ನ ಮಗನಿಗೆ ಅವ್ರ ಮಾವ ಕೊಟ್ಟಿದ್ದ, ಅದು ಒಂದರಿಂದ ಐದಾಗಿದೆ ಈಗ.
ಅಣ್ಣ ಐದಾಗೈತಣ್ಣ.
ಹಾಂ, ಮನೆ ಒಂದು ದೇವ್ರು ಕೊಟ್ಟು ಚಾಮುಂಡೇಶ್ವರಿಗೆ ಸೇವೆ ಮಾಡಿದ್ರು, ಅದಕ್ಕೊಂದು ವಾತಂಗ ಮರಿ ಕೊಟ್ಟು ನೆಕ್ಸ್ಟ್ ಟೈಮ್ ಜೋಡಿ ಮರಿ ಕೊಡ್ತೀವಿ ಅಂತ ಹೇಳಿದ್ವಿ.
ಅಣ್ಣ ಅಣ್ಣ ಗೊಬ್ಬರ ಎಲ್ಲ ಮಾರ್ತೀರಣ್ಣ?
ಗೊಬ್ಬರ ಒಂದು ನೋಡಿ ಎಂಟು ಸಾವಿರ ರೂಪಾಯಿ, ಒಂದು ಎಂಟು ಸಾವಿರ ರೂಪಾಯಿ ಲಾಭ ಐತೆ.
ಒಂದು ಲೋನ್ ಎಂಟು ಸಾವಿರ ರೂಪಾಯಿ, ಅದು ಲಾಭ ಐತೆ ಅಣ್ಣ. ಹೈನುಗಾರಿಕೆ ಎಲ್ಲ ಲಾಭ ಐತೆ ಅಣ್ಣ.
ಎಲ್ಲ ಲಾಭ ಇದೆ ಮಾಡೋದ್ರಲ್ಲಿ ಇರೋದು. ಮಾ ಕಷ್ಟಪಡ್ದವ್ರು ಯಾವುದೂ ಆಗಲ್ಲ, ಕಷ್ಟಪಟ್ಟರೆ ಇರೋದು. ಇವಾಗ ಮಾ ಮನೇಲಿ ಹೋಗಿ ಅಲ್ಲೇನು ಫ್ಯಾಕ್ಟ್ರಿಗಳು ಕುಂಡಿಸ್ಬಿಡ್ತಾರ, ಯಾವುದು ಕುಂಡಿಸಲ್ಲ, ಅಲ್ಲೇನೋ ತಿಕ್ಕರಿಸ್ತಾರೆ.
ಕುಣ್ಸಲ್ಲ ಅಣ್ಣ, ಅಲ್ಲೂ ಎಂಟವರ್ ಮಾಡಲೇಬೇಕು, ಅಲ್ಲೂ ಕೆಲಸ. ಹಾಂ
ಏನಾರ ಒಂದು ಮಾತೊಬ್ರು ಸೂಪರ್ವೈಸರ್ ಬಂದಾರು ಹಂಗೆ ಹಿಂಗೆ ಅಂತಾನೆ, ಅವ್ರ ಪ ಅವ್ರಿಂದ ನಾವು ಅವ್ರಿಗೆ ಕಟ್ಕೊಣ.
ಅಣ್ಣ, ಮುಂಚೆ ಅಣ್ಣ ಇದೇ ಇದೇ ಕೆಲಸ ಅಣ್ಣ, ರೈತ ಅಣ್ಣ.
ಇಲ್ಲ ಇಲ್ಲ, ನಮ್ಮ ಅಪ್ಪ ನಮ್ಮಮ್ಮ ಕಬ್ಬು ಬೆಳೆಯೋರು ಫಸ್ಟು. ಆ ಕಬ್ಬು ಈಗ ನಿಂತೋಯ್ತು, ಭತ್ತ ಬೆಳೆಯೋರು, ಅದು ಬೆಳೆಯೋರು.
ಅಣ್ಣ
ಈಗ ನಾನಿದು ಕೋಳಿ ಫಾರಂ ಮಾಡಿದೆ, ಏಕ ಸಡ್ಡಿ ಇನ್ನೂರು ಅಡಿ ಇದೆ, ಇನ್ನೂರು ಅಡಿಯಿಂದ ಸ್ಟಾರ್ಟ್ ಮಾಡಿರೋದು.
ಹಾಂ ಅಣ್ಣ ಇನ್ನು ರೆಡಿಯಿಂದ ಸ್ಟಾರ್ಟ್ ಮಾಡಿದೆ
ಹಾಂ, ಇನ್ನೂರು ಅಡಿಯಿಂದ ಸ್ಟಾರ್ಟ್ ಮಾಡಿದ್ದೀವಿ. ನೆಕ್ಸ್ಟ್ ಟೈಮ್ ತಿರ್ಗಿ ಮಾಡಬೇಕು ಅಂತ ಇದ್ದೀನಿ, ಮೇಕೆ ಫಾರಂ ಮಾಡಬೇಕು ಅಂತ ಇದ್ದೀನಿ.
ಅಣ್ಣ. ಮುಂದೆ ಇವಾಗ ಯಾರನ್ನ ಹಸ ಕಟ್ಟಬೇಕು, ಸೀಮೆ ಹಸ ಮಾಡ್ಬೇಕು, ನಾವು ಈ ಥರ ಮಾಡ್ಬೇಕು ಅನ್ನೋರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ, ಏನು ಹೇಳ್ಕೊಡ್ತೀರಣ್ಣ?
ಹಾಂ, ನಾನೇ ತಗೊಡ್ತೀನಿ. ಇವಾಗ ಮನೆ ಹೆಗಡೆ ಹೆಗಡೆಗೆರೆಯವ್ರು ಬಂದಿದ್ದರು.
ಅಣ್ಣ
ಹೆಗಡೆಗೆರೆ ಯಾರೋ ಮಾಮೂಲಿ ಮಿಲ್ಟ್ರಿಗೆ ಹೋಗಿರಂತೆ, ಅವ್ರು ರಿಟೈರ್ಡ್ ಆಯ್ತಂತೆ. ಆ ಪಾಪ ಹುಡುಕೊಂಬಂದಿದ್ರು, ಅಣ್ಣ ನಾವು ಫಾರಂ ಮಾಡೋಣ ಅಂತ ಇದ್ದೀವಿ, ಹಸು ತಗೊಡೋಣ ತಗೊಡೋಣ. ಅವರು ಕರ್ಕೊಂಡೋಗಿ ಹೆಗಡೆಗೆರೆಯಲ್ಲೆಲ್ಲ ಮಾಮೂಲಿ ಸೆಡ್ ಜಾಗ ಮಾಡೋಕ್ಕೆಲ್ಲ ಅವ್ರಿಗೆಲ್ಲ ತೋರಿಸ್ಬಿಟ್ಟು ಬಂದೀನಿ.
ಅಣ್ಣ
ಹಸನು ಅವ್ರು ನೋಡಿದೀನಿ, ತೋರಿಸ್ತೀನಿ. ಇಲ್ಲೇ ಬಿಲ್ಲೆದಡ್ಡಿಲಿ ನೋಡಿದ್ದೀವಿ, ಅಲ್ಲಿಂದ ಬಂದು ಕೊಳ್ಳಿನಹಳ್ಳಿಲಿ ಒಂದೆರಡು ನೋಡಿದ್ದೀವಿ.
ಅಣ್ಣ
ಅವ್ರು ಒಂದೇ ಸಲ ಹತ್ತು ಸಾವಿರ ಹತ್ತು ಹಸ ಬೇಕಂತೆ, ಹಸು ಹತ್ತು ಹಸು ಕೊಡ್ತೀನಿ.
ಅಣ್ಣ
ಇಲ್ಲೇ ಹೆಗಡೆಗೆರೆಯವರು ಅಯ್ಯಪ್ಪ ಬನ್ನಿ
ಅಣ್ಣ ಈಗ ನಾವು ಹೊಸ್ದಾಗಿ ಮಾಡ್ತೀವಿ ಅಂದ್ರೆ ಒಟ್ಟಿಗೆ ಹತ್ತು ಹಸು ಕಟ್ಕೊಳ್ಳೋದು ಒಳ್ಳೇದಾ, ಎರಡು ಮೂರು ಇಂಕ ಒಂದೊಂದು ಸ್ವಲ್ಪ
ಮಾಡ್ದಂಗೆಲ್ಲ ಇರ್ತದೆ. ಈಗ ನಿಮ್ಮ ಬಜೆಟ್ ಇದ್ದರೆ ಮಾಮೂಲಿ ಹತ್ತು ಹಸು ಒಂದೇ ಸಲ ತಗೋಬೋದು.
ಅಣ್ಣ
ಇನ್ಕಮ್ ಕಮ್ಮಿ ಅಂದರೆ ಒಂದೇ ಹಸಿಂದ ಸ್ಟಾರ್ಟ್ ಮಾಡ್ಬೋದು. ನಾವು ಐದು ಹಸಿಂದ ಸ್ಟಾರ್ಟ್ ಮಾಡ್ದು, ಐದು ಹಸಿಂದ ಈಗ ಮೂವತ್ತು ಮೂವತ್ತು ಅವು ಮನೆ ಬಂದಿದ್ದಾಗ ವಿಡಿಯೋದವರು ಮೂವತ್ತಿದ್ದು, ಈಗ ಐದು ಹಸು ಎಕ್ಸ್ಟ್ರಾ ಹೇಗಾಗಿದೆ, ಮೂವತ್ತೈದು ಆಗಿದೆ.
ಮಾಡೋದು ಹಂಗೆ ಅಣ್ಣ. ಮೂವತ್ತೈದು ಆಗವೆ
ಹಂಗಾಯ್ತವೆ. ಒಂದು ಒಂದು ಕರು ಆಗ್ತಾ ಇರ್ತವೆ, ಹಿಂದಿಂದೇನೆ ಹೆಚ್ಕೋತಾ ಇರ್ತವೆ.
ಹಚ್ಕೋತಾ ಇರ್ತೈತೆ ಅಣ್ಣ.
ಇವಾಗ ಅಲ್ಲಿ ಇಪ್ಪತ್ತು ಹಸು ಕರು ಹಾಕ್ಬೇಕು ನಮಗೆ.
ಅದೇ ಅಣ್ಣ, ಈ ಶೆಡ್ ಮಾಡಿದಾರೆ ಅಣ್ಣ, ಈ ಶೆಡ್ ಯಾವ ಥರ ಮಾಡಿದ್ರೆ ಫುಲ್ಲು ಗಾಳಿ ಆಡಂಗ?
ಮಾಮೂಲಿ ನಾವು ಕೋಳಿ ಫಾರಮ್ಗೆ ಅಂತ ಮಾಡಿದ ಅದಕ್ಕೆ ನೀವು ಮಸ್ಟು ಅರ್ಧ ಇವಾಗ ಮನೆ ಬಾಡಿಗೆ ಮಾಡಿದ್ದೀವಿ.
ಹಾಂ,
ಐದು ಮನೆ ಬಾಡಿಗೆ ಬಾಡಿಗೆ ಹಿಂಗಿಸಿದ್ದೀವಿ, ಎರಡು ಸಾವಿರ ಬಾಡಿಗೆ ಕೊಡ್ತಾರೆ.
ಅದಕ್ಕೆ ಫುಲ್ಲು ಗಾಳಿ ಆಡಂಗೂ ಐತೆ,
ಹಾಂ, ಅದಕ್ಕೆ ಗಾಳಿ ಬಂದಷ್ಟು ದನಿಗೆ ಸೊಳ್ಳೆ ಇದ್ರೂ ಪರವಾಗಿಲ್ಲ, ಸೊ ಗಾಳಿ ವಾತಾವರಣ ಇರ್ಬೇಕು ದನಿಗೆ.
ಸೊಳ್ಳೆ ಆಡೋದು ಕಮ್ಮಿ ಐತೆ ಅಣ್ಣ, ಗಾಳಿ ಇರಬೇಕು
ಸ್ಮೆಲ್ ಇರಬಾರ್ದು, ವಾಸನೆ ಇರಬಾರ್ದು, ಸಗಣಿ ಇಕ್ಕುದ ಇದು ಮಾಡಬಾರ್ದು.
ಅಣ್ಣ.
ಅದಕ್ಕೋಸ್ಕರ ಆ ಥರ ಇದ್ದರೆ ಗಾಳಿ ಬಂದಷ್ಟು ನಮಗೆ ದನಿಗೆ ಒಳ್ಳೆಯದು.
ಇನ್ನೇನು ಹೇಳಕ್ ಇಷ್ಟಪಡ್ತೀರಣ್ಣ? ಹೊಸ್ದಾಗಿ ಈಗ ಹೈನುಗಾರಿಕೆ ಮಾಡಬೇಕು ಅನ್ನೋರ್ಗೆ ಏನು ಹೇಳ್ತೀರಣ್ಣ?
ಹೈನುಗಾರಿಕೆ ಮಾಡೋರ್ಗು ಏನು ಇಷ್ಟ, ಅವರು ಹೆಂಗೆ ನಾವು ನಮ್ಮ ಥರನೇ ಕಷ್ಟಪಡಬೇಕು. ಕಷ್ಟಪಡ್ದಿರೋ ಇದು ಸಗಣಿ ಇಕ್ತವೆ ಅಂತ ಗಲೀಜಾಯ್ತದೆ ಅಂತ ಅಸಹ್ಯ ಪಡ್ಕೊಂಡ್ರೆ ಅದು ನಮಗೆ ಕಷ್ಟ ಆಯ್ತದೆ.
ಲಾಭ ಐತೆ ಅಣ್ಣ ಇದರಲ್ಲಿ?
ಲಾಭ ಐತೆ ಇವಾಗ ಕಷ್ಟಪಟ್ಟಷ್ಟು ಒಂದು ಸಗಣಿ ಏನಾನ ಎತ್ತಾಕೊಂಡು ಹೋದ್ರು ಅದು ಲಾಭ ಅದೇ. ಎಲ್ಲ ಕೆಲವರು ನೀರಲ್ಲಿ ಬಿಟ್ಬಿಡ್ತಾರೆ, ನೀರೆಲ್ಲ ಅವಾಗ ಕಷ್ಟ ಆಯ್ತದೆ ಅಂತೇಳಿ ನೀರಲ್ಲಿ ಬಿಟ್ಬಿಡ್ತಾರೆ, ಅವಾಗ ಅವ್ರಿಗೆ ಲಾಸ್ ಆಯ್ತದೆ.
ಹಾಂ, ಲಾಸು ಅದಣ್ಣ. ಗೌರ್ಮೆಂಟಿಂದ ಸಹಾಯ ಸಹಾಯ ಎಲ್ಲ ಆಯ್ತದಣ್ಣ ನಿಮಗೆ?
ಹ್ಞೂ, ಗೌರ್ಮೆಂಟ್ನ ಡೈರಿಯರೇ ಬಂದಿರು ನಮಗೆ ಲೋನ್ ಕೊಡ್ತೀವಿ ಬನ್ನಿ ಸರ್ ಅಂತ ಎಲ್ಲ ಕ ಸಬ್ಸಿಡಿ ಲೈನ್ ಕೊಡಿಸ್ತಾರೆ.
ಹಾಂ, ಎಲ್ಲ ಕರೆಕ್ಟಾಗಿ ಸಬ್ಸಿಡಿ ಎಲ್ಲ ಕೊಡ್ತಾರಣ್ಣ? ಮಾಮೂಲಿ ದುಡ್ಡು ಗಿಡ್ಡು ಎಲ್ಲ ಕರೆಕ್ಟಾಗಿ ಬರ್ತೈತಣ್ಣ?
ಡೈರಿಯಿಂದನೇ ಇನ್ಶೂರೆನ್ಸ್ ಪಾನ್ಸೂರೆನ್ಸ್ ಎಲ್ಲ ಡೈರಿಯವರೆಲ್ಲ ಮಾಡ್ತಾರೆ.
ಕರೆಕ್ಟಾಗೈತೆ ಎಲ್ಲ, ತೊಂದರೆ ಇಲ್ಲ,
ಸೆಕ್ರೆಟ್ರಿ ಏನು ಅದೇನಿಲ್ಲ, ಸೆಕ್ರೆಟ್ರಿನ ಪಾಪ ಅವರು ಏನು ಬೇಕಾದ್ರೂ ನಾವು ಕೇಳಿದ್ರಿಂದ ಹೆಲ್ಪ್ ಮಾಡ್ಕೊಡ್ತಾರೆ.
ತೊಂದರೆ ಇಲ್ಲ. ಎಲ್ಲ ಐತೆ, ಏನೋ ಫೆಸಿಲಿಟೀಸ್ಗಳು ಯೂಸ್ ಮಾಡ್ಕೋಬೇಕಷ್ಟೇ ಜನಗಳು, ತಿಳ್ಕೊಂಡು ಮಾಡ್ಬೇಕಣ್ಣ.
ಹಾಂ, ಮಾಡ್ಕೋಬೇಕಷ್ಟೇ, ನಾವು ಮಾಡ್ದಂಗೆಲ್ಲ ಬರುತ್ತೆ. ತಿಳ್ಕೊಂಡು ಮಾಡಬೇಕು, ಕಷ್ಟಪಡಬೇಕು. ಈಗ ಒಂದು ಹಸು ಕರು ಹಾಕ್ಬಿಡ್ತು ಅಂದ್ರೆ ಸುಮ್ಮನೆ ಅದು ಇದ್ಬಿಡೋದಲ್ಲ, ಅದಕ್ಕೆ ಹಾಲು ಕುಡಿಸಿ ಮಾಡೋದು ನೋಡೋದು ಎಲ್ಲ ಮುಟ್ರೆ ಅದು ಹೈನುಗಾರಿಕೆ ಅನ್ನಿಸ್ಕೊಳ್ಳೋದು. ಇಲ್ಲ ಅಂತಂದ್ರೆ ಏನು ಪ್ರಯೋಜನ ಇಲ್ಲ. ಕೆಲವರು ದನ ಕಟ್ಕೊಬಿಟ್ಟು ಮನೇಲಿ ಇದ್ಬಿಟ್ರೆ ಯಾರೋ ಆಳು ಬಂದು ನೋಡ್ಕೋತಾರೆ ಅಂದ್ರೆ ಆಳೆ ಬಂದು ಆಳಿಂದ ಆಳೆನೇ ಆಳೆನೇ ಓನರ್ ನೋಡ್ಕೊಂಡು ಓನರೇನೆ.
ಹಾಳು ನೋಡ್ಕೊಂಡ್ರೆ ಹಾಳೆ ಓನರ್ ಅಣ್ಣ, ಗಾದಿನೇ ಇಲ್ವಣ್ಣ, ಹಾಳು ನೋಡ್ಕೊಂಡ್ರೆ ಹಾಳೆ
ಹ್ಞೂ, ಆಳನ್ನಷ್ಟು ಆ ಥರ. ಈಗ ನೋಡಿ, ನೆಕ್ಸ್ಟ್ ಟೈಮ್ ಬಂದಾಗ ಐವತ್ತು ಮರಿ ಆಡು ಮರಿ ಪೇ ಮಾ ಫಾರಮ್ ಮಾಡಿರ್ತೀನಿ.
ಹಾಂ.
ಈಗ ನೀವು ಎರಡನೇ ಸಲ ಬಂದಿದ್ದೀರಿ, ಮೂರನೇ ಸಲಿಗೆ ಬರೋದಕ್ಕೆ ಐವತ್ತು ಆಡು.
ನಮಗೆ ಹೈನುಗಾರಿ ನಮಗೆ ಹೈನುಗಾರಿಕೆ ಬಗ್ಗೆ ತಿಳಿಸ್ಕೊಟ್ಟ ಜಯಣ್ಣ ಅವ್ರಿಗೆ ನಮ್ಮ ಧನ್ಯವಾದಗಳು ಅಣ್ಣ. Thank you ಅಣ್ಣ. ಇದೇ ಥರ ಹೊಸ ರೈತರುಗಳಿಗೂ ಸಪೋರ್ಟ್ ಮಾಡಿ, ಹೈನುಗಾರಿಕೆಯಲ್ಲಿ ಇರೋರ್ಗು. Thank you. ಇದೇ ಥರ ವೀಡಿಯೋಗಾಗಿ ನಮ್ಮ ಪೇಜ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you for watching.